ಸರ್, ಅವ್ರಿಗೆ ಅವ್ರ ಕಾನ್ಫರೆನ್ಸ್ ಆಗ್ತೀನಿ ನೋಡಿ, ನಿಮ್ಮ ಫ್ರೆಂಡ್ ಅವ್ರಿಗೆ ಹೇಳಿ. ಬಟ್ ನೀವು ಇವಾಗಲೇ ಹೇಳಬೇಡಿ, ಅವ್ರು ನನಗೆ ಕಾಲ್ ಮಾಡ್ತಾನೆ ಇದ್ದಾರೆ. ನಾನು ನಿಮಗೆ ಲೈನಲ್ಲೇ ಕೇಳಿಸ್ಕೊಳ್ಳಿ ನೀವು, ನಾನು ಹೇಳ್ತೀರಿ, ಆಮೇಲೆ ನೀವು ಅವ್ರಿಗೆ ಹೇಳಿ. ಇಲ್ಲ ಇಲ್ಲ, ಕೇಳಿಸ್ಕೊಳ್ಳಿ ಹಂಗೆ, ಪರವಾಗಿಲ್ಲ, ಗೊತ್ತಾಗಲ್ಲ ಅವ್ರಿಗೆ. ನಾನು ಮಾಡ್ತೀನಿ, ಅವ್ರಿಗೆ ಕಾಲ್ ಮಾಡ್ತೀನಿ. ನೀವೇನು ಸ್ಟಾರ್ಟಿಂಗ್ ಮಾತಾಡಬೇಡಿ ನೋಡಿ, ಇನ್ನೂ ಸ್ವಲ್ಪ ಬಕ್ರ ಮಾಡ್ತೀನಿ, ಕೇಳಿಸ್ಕೊಳ್ಳಿ. Hello hello, Bajaj Finance.
Hello
Hello,
hello,
ಹಾಂ ಹೇಳಿ, ಬಜಾಜ್ ಫೈನಾನ್ಸ್ ಅವರ?
ಹಾಂ ಹೇಳಿ.
ಯಾರು, ಜಾವೀದ್ ಅವರಾ?
ಹಾಂ ಹೌದು.
ಮಾತಾಡಿ, ಏನೋ ಮಾತಾಡ್ತಾ ಇದ್ರಿ,
ಏನಿದೆ?
ಮಾತಾಡಿ, ಏನೋ ಮಾತಾಡ್ತಾ ಇದ್ರಿ,
ಏನ್ ಮಾತಾಡ್ತೀನಿ?
ಈಗ ಏನೋ ಮಾತಾಡ್ತಾ ಇದ್ರಲ್ಲ, ಏನೋ ಬೈತಾ ಇದ್ರಿ.
ಅದೇ ಹೇಳ್ದಲ್ಲಪ್ಪ ನೀನೇನು ಮನುಷ್ಯ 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 ಮುರಿಯಂಗ ಮುರ್ಕೊಂಬಿಟ್ರ ಏನೇನೋ ಹೇಳ್ದಲ್ಲ, ಏನೋ ಏನ್ ಮತ್ತೆ ಮತ್ತೆ ಫೋನ್ ಮಾಡಿ ಫೋನ್ ಮಾಡಿ ಹೇಳ್ತೀಯ ಏನದ?
ಇವಾಗ ಏನ್ರಿ ಇವಾಗ?
ಏಯ್, ನೀನೆಲ್ಲ ಕಂಪ್ಲೇಂಟ್ ಕೊಡೋದು ಫಸ್ಟ್, ಇವಾಗ ನಾನು ನಿನ್ ಮೇಲೆ ಕಂಪ್ಲೇಂಟ್ ಕೊಡ್ತೀನಿ ಇವಾಗ ಹೋಗ್ಬಿಟ್ಟು. ಏನೋ ನೀನೆಲ್ಲ ಕೊಡೋದು ಇವಾಗ, ನಿನ್ ಮೇಲೆ ನಾನು ಕೊಡ್ತೀನಿ ಕಂಪ್ಲೇಂಟು.
ಹೌದಾ? ನನ್ ಮೇಲೆ ಕಂಪ್ಲೇಂಟ್ ಕೊಡ್ತೀರಾ ನೀವು?
ಹಾ, ಇವಾಗ ಏನ್ ಮಾತಾಡಿದೆ ನೀನು?
ಇವಾಗ ಇರಿ, ಸಾಹೇಬ್ರು ಲೈನಲ್ಲಿ ಇದಾರೆ, ಮಾತಾಡಿ.
ಏನ್ ಮಾತಾಡಿದೆ ಫ್ಯಾಮಿಲಿ ಬಗ್ಗೆ ನೀನು?
ಇರಿ ಇರಿ ಸಾಹೇಬ್ರು,
ಏಯ್, ಯಾರಪ್ಪ ಅದು?
ಫ್ಯಾಮಿಲಿ ಬಗ್ಗೆ ಏನ್ ಮಾತಾಡ್ದೆ?
ಏ ಇರಿ ಇರಿ, ಸಾಹೇಬ್ರು ಲೈನಲ್ಲಿ ಇದಾರೆ, ಮಾತಾಡಿ.
ಏಯ್ ಏಯ್ ಏ ಜಾವೀದ್, ಯಾಕಪ್ಪ
ಹಾ,
ಜಾವೀದ್?
ಏನ?
ಏಯ್ ಜಾವೀದ್, ಯಾಕಪ್ಪ ನೀನು? ಹೌದು, ಮಂಚ ತಗೊಳೋದಕ್ಕೆ ಬರುತ್ತೆ, ಕಾಸು ಕಟ್ಟಕ್ ಬರುತ್ತೆ.
ಏ ಜಾವಿದ, ಏ ಜಾವಿದ, ಏನ್ ಹೇಳ್ತಿದ್ಯಾ ನೀನು?
ಹಾ, ಏಯ್ ಏಯ್ ಜಾವೀದ್, ನೀನ್ ಇನ್ನೇನು ಮರ್ಯಾದೆ ಕೊಡ್ತಾರ ನಿನಗೆ?
ಏ ಜಾವಿದ ಅಂತಿದ್ಯಾ ಏನು?
ಏ ಅವ್ರ ಪೊಲೀಸ್ ಅವ್ರು ಮಾತಾಡಪ್ಪ, ಅವ್ರ ಪೊಲೀಸ್ ಅವ್ರು ಜಾವೀದ್ ಅವ್ರೆ ಮಾತಾಡಿ.
ಏನಪ್ಪ ಸರ್ ಹೇಳಿ, ಪೊಲೀಸರಾ
ನಿನಗೆ ಇನ್ನೇನೋ ಮರ್ಯಾದೆ ಕೊಡ್ತಾರೇನೋ?
ಸರ್? ಪೊಲೀಸರಾ ಸರ್?
ಏ LK ball,
ಹಾ,
LK ball ನೀನು,
ಅರ್ಥ ಆಗಿಲ್ಲ.
ನೀನು LK ball ನೀನು.
ಏನ್ ಹೇಳಿ ಕೇಬಲ್
ಹಾ, ಮತ್ತೆ ಫೈನಾನ್ಸ್ ತಗೊಂಡ್ಬಿಟ್ಟು ಕಟ್ಟೋ ಅಂದ್ರೆ ಏನು ಜಾವೀದ್, ಏ ಜಾವೀದ್ ಅಂತೀಯ ನೀನು?
ಕೆಟ್ಟ ಕೆಟ್ಟ ಮಾತು ಮಾತಾಡ್ಬಿಟ್ಟು ಇನ್ನೇನು ಇನ್ನೇನು ಹೇಳೋದು? ಕೆಟ್ಟ ಕೆಟ್ಟ ಮಾತು ಮಾತಾಡ್ದೆ.
ನೀನು LK ball ತಾನೆ ನೀನು?
ಹಾ, ಎಲ್ ಕೇಬಲ್ಲ
ಹಾ
ಸರ್ ಅವ್ರು ಏನೇನೋ ಮಾತಾಡಿದ್ರು ಸರ್, ಸ್ವಲ್ಪ ಉಗಿರಿ ಸರ್.
ನೀವ್ಯಾರು?
ಹಾ, ಏನ್ ನೀನ್ ಕಾಸು ಇಸ್ಕೊಳಕ್ ಬರುತ್ತೆ ಏನು? ಹೌದು, ಬಾ ಸ್ಟೇಷನ್ ಹತ್ರ ಬಾ ನೀನು, ಸ್ವಲ್ಪ ಬೊಮ್ಮನಹಳ್ಳಿ ಸ್ಟೇಷನ್ ಹತ್ರ ಬಾ,
ಹಾ ಸರ್,
ಬೊಮ್ಮನಹಳ್ಳಿ ಸ್ಟೇಷನ್ ಹತ್ರ ಬಾ ನೀನು. ಕೈ ಕಾಲು ಮುರಿದ್ಬಿಟ್ಟು ನಿನ್ಗೆ ಮೂಲೆ ಕುಣಿಸ್ಬೇಕು. ಹಾ,
ಏನ್ ಮಾಡಿದೆ ಸರ್? ಏನ್ ಕೆಲಸ ಮಾಡಿದೆ? ಏನೇನು ಏನಾಯ್ತು ಅಲ್ಲಿ?
ಏಯ್, ಮಂಚ ಮುರ್ದಾಕಿಲ್ಲಪ್ಪ ನೀನು?
ಏನ
ಮಂಚ ಮುರ್ದಾಕಿಲ್ವಾ?
ಮನುಷ್ಯ
ಮಂಚ ಮುರ್ದಾಕಿಲ್ವಾ ನೀನು?
ಸರ್, ಇದೇ ಲಾಸ್ಟ್, ಇದೇ ಕೊನೆ. ಪೊಲೀಸರು ಅಂತ ಇದ್ರೆ ಒಂದೇ ಒಂದು ಮಾತಿಗೆ ತುಂಬಾ ಮರ್ಯಾದೆ ಕೊಡ್ತಿದೀನಿ ಸರ್.
ಹಾ ಹಾ ಹಾ
ನಮ್ ತಾಯಿಗೆ ಹೇಳ್ತಿದ್ದೀನಿ, ನಿಮ್ಗೆ ಯಾವ ಸ್ಟೇಷನ್ ಅಂತ ಗೊತ್ತಿಲ್ಲ, ನಮ್ ತಾಯಿ ಸ್ಟೇಷನ್ಗೆ ಬೆಂಕಿ ಹಾಕ್ತೀನಿ ಸರ್.
ಹಾ, ಸ್ಟೇಷನ್ ಬೆಂಕಿ ಹಾಕ್ತೀಯಾ?
ಸರ್, ಸ್ಟೇಷನ್ಗೆ ಬೆಂಕಿ ಹಾಕ್ತೀನಿ ಸರ್. ನೀನ್ ಯಾರು ಸರ್? ನೀನ್ ಯಾರೋ ನೋಡಕ್ಕ ಸರ್ ಅನ್ನಕ್ ನನ್ಗೆ? ಏ, ನೀನ್ ಹೆಂಗೋ ಬೈತಿದ್ಯವ ನೀನ್ ನನ್ಗೆ? ಏ, ಯಾರೋ ನೀನ್ ಪೊಲೀಸನು? ನೀ ಪೊಲೀಸರನ್ನೇ ಬೈದ್ಬಿಡ್ತೀಯಾ? ಪೊಲೀಸರಂತೆ ಬೈದ್ಬಿಡ್ತೀಯಾ? ಅವ್ನು ಯಾವ ಬಜಾಜು ಕೊಟ್ಟಿರೋ ಲೋನು ನೀವಂದ್ರೆ ನಂಗೆ ಬೈತಿದ್ರ? ನೀವಂದ್ರೆ ಹೇಳ್ತಿದ್ರ ಆ ಮಾತು ಹೊಡೆದಾಕ್ಬಿಡ್ತೀರಾ?
ಸರ್ ಏನ್ ಸರ್ ಹಿಂಗ್ ಏನ್ ಸರ್?
ಏನು ಹುಚ್ಚು ನಾಯಿನ ನಾವು ಮಕ್ಕಳ
ಏ ಸಾಕು.
ಸರ್ ನೀವು ಡಬಲ್ ಸ್ಟಾರ್ ಆಗಿ ಏನ್ ಸರ್ ಹಿಂಗ್ ಬೈತಾವ್ರ ಇವ್ರು?
ಏ ಇವ್ನಿಗೆ ಕೈ ಕಾಲು ಮುರಿಬೇಕು ನೋಡಿ, ಇವನ್ನ ಟ್ರೇಸ್ ಮಾಡೋ ನಂಬರ್ ಒಂದು.
ಯಾರು ನೀನು ಡಬಲ್ ಸ್ಟಾರ್ ಅಂತ ಹೇಳ್ತೀಯ ನೀನು? ಅವ್ರ ಬಗ್ಗೆ ನೀನ್ ಡಬಲ್ ಸ್ಟಾರ್ ಅಂತ ಹೇಳ್ತೀಯ ನೀನು? ಅವ್ರಿಗೆ ಎಷ್ಟೇ ಲಂಚ ಕೊಟ್ಟಿದ್ಯಾ ಹಂಗೆ ನೀನು? ಏ, ಪೊಲೀಸರು ನಿಮ್ಮ ಕೇಳ್ಬೇಕಾ?
I ಕುಡ್ದಿದ್ದಾನ ನಾನು?
police double star ನಿಮ್ಮ ಕೇಳ್ಬೇಕಾ?
I
ಸರ್ ಕುಡ್ದಿದ್ದಾರೆ
ಏ ಬಜಾಜು, ಏ
I ನೀನ್ ಕುಡ್ದಿದ್ದೇನೋ?
ಪಕ್ಕ.
ಬಜಾಜ್ ನನ್ನ ಟಾಟಾ, ಬಜಾಜ್ ಫೈನಾನ್ಸ್ ನನ್ನ ಟಾಟಾ. ಯಾರೋ ನೀವು ಹಾ, ಡಬಲ್ ಸ್ಟಾರ್ ನಿಮ್ಮ ಕೇಳ್ಬೇಕತ್ತೆ, ಲಾಯರ್ ನಿಮ್ಮ ಕೇಳ್ಬೇಕತ್ತೆ, ಜಡ್ಜು ನಿಮ್ಮ
ಏ ಕುಡ್ದಿ, ಏ ಏ ಕುಡ್ದಿ. ಏ ಮೋಲಿ ನಾನು, ಮೋಲಿ, ಲೋ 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 ನಾನು ಕಣೋ.
ನೀನು ಅಮ್ಮನ್ ಕೆಲಸ ಕಳ್ಸು. ಹಲೋ,
ಅಯ್ಯೋ ಆರಾಮಾಗಿರೋ.
ಯಾರು?
ನಾನು ಲೋ ಸತೀಶ್ ಅಲ್ಲ ಲಂಬುಲೋ. ಯಾಕೋ ಅಷ್ಟೊಂದು ಟೆನ್ಷನ್ ಐತ್ಯಾ?
ನೀನು ಮುನ್ನ
ಲೋ ರೆಕಾರ್ಡಿಂಗ್ ಅಲ್ಲಿ ಐತೆ ಕಣೋ, ಬೈಬೇಡ ಕಣೋ. ರೆಕಾರ್ಡಿಂಗ್ ಐತೆ.
ಏನೋ ನೀನು ಮಾಡಿದ ಕೆಲಸ.
ಅವರು ನಿನ್ನ, ಅವರು ನಿನ್ನ ಬಕ್ರಾ ಮಾಡಿರೋದು ಅವರು.
ಸರ್ ನಮಸ್ಕಾರ ಸರ್, ನಾವ್ ಯಾವ್ದು ಫೈನಾನ್ಸ್ ಇಲ್ಲ.
ತರ್ಲೆ ನನ್ ಮಕ್ಳು ಅಂತ ಚಾನಲ್.
ನಮಸ್ಕಾರ ಸರ್, ನಾವು ತಮಾಷೆ ಮಾಡಿದ್ದು.
ಸರಿ ಸರಿ ಸರಿ, ಇರ್ಲಿ ಇರ್ಲಿ ಇರ್ಲಿ. ಯಾಕಂತ ಸರ್ ಬದುಕ್ತಾ ಇದ್ರೆ ಜೀವನ ಮಾಡಕ್ಕೆ ಯಾವ ಯಾವ ಒಂದು ಬೈತಾನಂತೆ ಆಗಲ್ಲ ಅಲ್ಲ.
ಏನ್ ಸರ್ ಇದು? ಅಲ್ಲ ಹಿಂಗ ಬೈಯೋದು ಅಪ್ಪ. ಅಲ್ಲ ಸರ್, ನಿಮ್ ಬಾಯಲ್ಲಿ ದೇವರಂತ ಮಾತುಗಳೇ ಬರುತ್ತಲ್ಲ ಸರ್. ಯಪ್ಪ, ಇಲ್ಲ ಇಲ್ಲ
ಏನ್ ಮಾಡೋದು, ಸಂಪ್ರದಾಯ ಸರ್ ಅದು, ಅದು ಪರಂಪರೆ ಬಂದ್ಬಿಟ್ಟಿದೆ ಅದು.
ಇಲ್ಲ ಇಲ್ಲ, ಸರಿಯಾಗಿ ಬೈದ್ರಿ ಬಿಡಿ. ಅವಾ ಸರ್, ನಾವು ತಮಾಷೆ ಮಾಡಿ ದಯವಿಟ್ಟು ಕ್ಷಮಿಸಿ ಸರ್.
ಸರ್ ಇಲ್ಲಿ ಸರ್ ಪರವಾಗಿಲ್ಲ ಸರ್, ನಮ್ಮಿಂದ ಏನೋ ತಪ್ಪಾಗಿದೆ ಕ್ಷಮಿಸ್ಬಿಡಿ ಸರ್, ಗೊತ್ತಾಗಿಲ್ಲ.
ಏ ಇಲ್ಲ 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 ಇಲ್ಲ,
ನಿಜ ಬಜಾಜ್ ನನ್ನ ಮಕ್ಳೇ ಅನ್ಕೊಂಡೆ ನಾನು, ತುಂಬಾ ಇದು ಮಾಡಿದ್ದು.
ಏ ತಿರ್ಗಾ ಬೈಬೇಡ, ತಿರ್ಗಾ ಬೈಬೇಡ.
ಸರಿ.
ಸರಿ, okay okay sir,
ಹಾ ಸರಿ ಸರ್, ಇದು ಅಪ್ಲೋಡ್ ಮಾಡಿ ಅವ್ನ್ ಕಳ್ಸ್ಕೊಡೋಣ, ಏನ್ ತುಂಬಾ ಚೆನ್ನಾಗ್ ಮಾತಾಡಿದ ಅಂತ.
okay okay.
Okay okay.